ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Sadhakara Sannidhi ಸರಣಿಯಲ್ಲಿ GV Iyer ಅವರನ್ನು ಕುರಿತಂತೆ ಈಗಾಗಲೇ 7 ಸಂಚಿಕೆಗಳನ್ನು ಮಾಡಿದ್ದೀವಿ. ಈಗ 8ನೆಯ ಹಾಗೂ ಕೊನೆಯ ಸಂಚಿಕೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. GV Iyer ಅವರಂತಹ ದಿಗ್ಗಜರ ಬಗ್ಗೆ ಇಷ್ಟೇ ಸಂಚಿಕೆಗಳನ್ನು ಮಾಡೋದಕ್ಕೆ ಸಾಧ್ಯವಾಗೋದು ಅಂತ ನೀವು ಕೇಳಿದ್ರೆ ಖಂಡಿತವಾಗಿಯೂ ಇಲ್ಲ. ಇನ್ನೂ ಬೇಕಾದಷ್ಟು ಸಂಚಿಕೆಗಳನ್ನು ಮಾಡಬಹುದು. ಯಾಕೆಂದರೆ GV Iyer ಅವರು ಕನ್ನಡ ಚಿತ್ರರಂಗದ ಆರಂಭದಿಂದ ಹಿಡಿದು ಹೊಸ ಅಲೆ ಪ್ರಾರಂಭವಾಗಿ ಅದು ಮುಂದುವರೆದ ಮೇಲೂ ಸಹ ಚಿತ್ರರಂಗದ ಜೊತೆಗೆ ಬದಲಾಗ್ತಾನೇ ಹೋಗಿ ತಮ್ಮ ಸಾಧನೆಗಳನ್ನು ಮಾಡಿದವರು. ಅವರ ಜೊತೆಯಲ್ಲಿ ಬೇಕಾದಷ್ಟು ಕಥೆಗಳಿವೆ. ಅವರಿಂದ ಪ್ರೇರೇಪಣೆ ಪಡೆದು ಚಿತ್ರರಂಗದಲ್ಲಿ ಬೇರೆ ಬೇರೆ ರೀತಿಯ ಸಾಧನೆಗಳನ್ನು ಮಾಡಿದಂಥ ಅನೇಕರಿದ್ದಾರೆ. ಇವರೆಲ್ಲರ ಅನುಭವಗಳನ್ನು ಇಟ್ಕೊಂಡೇ ಬೇಕಾದಷ್ಟು ಸಂಚಿಕೆಗಳನ್ನು ಮಾಡಬಹುದು. ಆದರೆ ನಮ್ಮನ್ನು ಕಾಡ್ತಾ ಇರೋ ಪ್ರಶ್ನೆ ಅಂದರೆ, ನಮ್ಮ ವಾಹಿನಿಗೆ 2,13,000 ಜನ ಚಂದಾದಾರರಿದ್ದಾರೆ. ಆದರೆ GV Iyer ಅವರನ್ನು ಕುರಿತಂತೆ ನಾವು ಮಾಡಿರುವ 7 ಸಂಚಿಕೆಗಳನ್ನು ಕೆಲವೇ ಸಾವಿರ ಜನ ನೋಡಿದ್ದಾರೆ. ಈ ರೀತಿಯ ಒಂದು ಅನಾದರವನ್ನು ನೋಡಿದಾಗ ನಾವು ಇಷ್ಟೊಂದು ಅಧ್ಯಯನವನ್ನು ಮಾಡಿ ಈ ಸಂಚಿಕೆಗಳನ್ನು ಯಾಕೆ ಮಾಡಬೇಕು ಅನ್ನುವ ಬೇಸರ, ಹತಾಶೆ ನಮ್ಮಲ್ಲಿ ಕೂಡ ಮೂಡುತ್ತೆ. ಯಾಕೆಂದರೆ ನಾವು ನಾಡು ಕಂಡ ರಾಜ್ಕುಮಾರ್ ಸರಣಿಯನ್ನು ಆರಂಭ ಮಾಡಿದಾಗ ಎಷ್ಟೋ ಜನ ರಾಜ್ಕುಮಾರ್ ಅವರ ಬಗ್ಗೆ ಮಾತ್ರನೇ ಇಷ್ಟೊಂದು ವಿಷಯಗಳಿರೋದಾ, ಬೇರೆಯವರ ಬಗ್ಗೆ ಇಲ್ವಾ ಅಂತ ಕೇಳ್ತಾರೆ. ಖಂಡಿತ ಇದೆ, ಆದರೆ ಅದನ್ನು ನೀವು ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ನಾವು ಮಾಡೋದಕ್ಕೆ ಸಾಧ್ಯ ಆಗೋದು. ನೋಡಿ, GV Iyer ಅವರನ್ನು ಕುರಿತಂತೆ ಒಂದು ಸಂಸ್ಮರಣ ಸಂಚಿಕೆ, ಚಿತ್ರರಂಗ ಕಂಡ ಭೀಷ್ಮ GV Iyer, HG Somashekar Rao ಅವರು ಅದರ ಸಂಪಾದಕರು. ಅದನ್ನು ಸುಂದರ ಪ್ರಕಾಶನದ ಗೌರಿ ಸುಂದರ್ ಅವರು ಹೊರತಂದಂಥ ಒಂದು ಪುಸ್ತಕ. ಆ ಪುಸ್ತಕದಲ್ಲಿ 49 ಲೇಖನಗಳಿವೆ. ಆ ಲೇಖನಗಳಲ್ಲಿರುವಂಥ ಎಲ್ಲ ಸ್ವಾರಸ್ಯಕರವಾದ ಸಂಗತಿಗಳನ್ನು ಹೆಕ್ಕಿ ತಂದರೆ ನಿಮಗೆ ಇನ್ನೂ 10-20 ಸಂಚಿಕೆಗಳನ್ನು ನಾವು ಉಣಬಡಿಸಬಹುದು. ಆದರೆ ಅದಕ್ಕೆ ನಿಮ್ಮಿಂದ ಪ್ರೋತ್ಸಾಹ ಇಲ್ಲ ಅಂದಾಗ ನಾವು ಈ ರೀತಿಯಾಗಿ ಮಧ್ಯದಲ್ಲಿ ಅಯ್ಯರ್ ಅವರನ್ನು ಕುರಿತ ಕೊನೆಯ ಸಂಚಿಕೆಯನ್ನು ಮಾಡಬೇಕಾಗಿದೆ. ಬಹಳ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಆ ಗ್ರಂಥದ ಮುನ್ನುಡಿಯಲ್ಲಿ ಸೋಮಶೇಖರ್ ರಾವ್ ಅವರು ಒಂದು ಮಾತನ್ನು ಬರೀತಾರೆ. GV Iyer ಅವರು ಸಮುದ್ರದ ದಡದಲ್ಲಿ ನಿಂತು ಚಿಪ್ಪುಗಳನ್ನು ಹೆಕ್ಕಿದವರಲ್ಲ, ಅದರ ಆಳಕ್ಕಿಳಿದು ಮುತ್ತು ರತ್ನಗಳನ್ನು ಹೆಕ್ಕಿ ತಂದವರು ಅಂತ. ಎಂಥ ಅರ್ಥಗರ್ಭಿತವಾದ ಮಾತು ಅಂದರೆ, ಜಿ.ವಿ. ಅಯ್ಯರ್ ಅವರು ಯಾವತ್ತೂ ಅಷ್ಟೇ, ನಾನು ಚಿತ್ರರಂಗದಲ್ಲಿ ಸಾಕಷ್ಟು ಅನುಭವಿ ಅಂತ ಹೇಳಿ ತಮ್ಮ ಒಂದು ದರ್ಬಾರನ್ನು ತೋರಿಸಿದವರಲ್ಲ. ಮಧ್ಯವಯಸ್ಸು ದಾಟಿದ ಮೇಲೆ ಕೂಡ ಒಬ್ಬ ವಿದ್ಯಾರ್ಥಿಯ ಹಾಗೆ ಹೊಸ ಅಲೆಯ ಚಿತ್ರಗಳನ್ನು ಅಭ್ಯಾಸ ಮಾಡಿ, ವಿಶ್ವ ಸಿನಿಮಾ ಅಭ್ಯಾಸ ಮಾಡಿ, ಕನ್ನಡ ಚಿತ್ರರಂಗಕ್ಕೆ ಏನೆಲ್ಲ ಹೊಸ ಕೊಡುಗೆಗಳನ್ನು ಕೊಡಬಹುದು, ಭಾರತೀಯ ಚಿತ್ರರಂಗಕ್ಕೆ ಏನೆಲ್ಲ ಮಾಡಬಹುದು, ಇದೆಲ್ಲವನ್ನು ಮಾಡಿ ತೋರಿಸಿದವರು ಜಿ.ವಿ. ಅಯ್ಯರ್ ಅವರು. ಭಾರತದಲ್ಲಿ ಕನ್ನಡ ಚಿತ್ರರಂಗದ ಸಾಧಕರಿಗೆ ಯಾವುದೇ ಒಂದು ಪ್ರಶಸ್ತಿ ಸನ್ಮಾನಗಳು ಸಿಗೋದು ಬಹಳ ದುರ್ಲಭ. ಯಾಕೆಂದರೆ ಕನ್ನಡ ಅಂದರೆ ಏನೋ ಒಂದು ರೀತಿಯ ಉದಾಸೀನ. ಅದಕ್ಕೆ ನಮ್ಮವರು ಸಹ ಕಾರಣ. ನಮ್ಮ ಸರ್ಕಾರಗಳೇ ನಮ್ಮ ಸಾಧಕರನ್ನು ಆ ರೀತಿಯ ಪ್ರಶಸ್ತಿಗಳಿಗೆ ಶಿಫಾರಸು ಮಾಡೋದನ್ನು ಮರೆತು ಕೂತಿರ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಜಿ.ವಿ. ಅಯ್ಯರ್ ಅವರ ಸಾಧನೆಯನ್ನು ನೋಡಿದಾಗ ಖಂಡಿತವಾಗಿಯೂ ಅವರು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗೆ ಅರ್ಹರಾದಂಥ ಒಬ್ಬ ವ್ಯಕ್ತಿ. ಇವತ್ತಲ್ಲ ನಾಳೆ ಮರಣೋತ್ತರವಾಗಿ ಆದರೂ ಅವರಿಗೆ ಆ ಒಂದು ಪ್ರಶಸ್ತಿ ಲಭ್ಯವಾದರೆ ಖಂಡಿತ ನಾನು ತುಂಬ ಸಂತೋಷ ಪಡ್ತೀನಿ, ಕನ್ನಡಿಗರು ಕೂಡ ತುಂಬ ಸಂತೋಷ ಪಡ್ತಾರೆ. ಇವತ್ತು ಅಯ್ಯರ್ ಅವರ ಬಗ್ಗೆ ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾನು ಉತ್ಪ್ರೇಕ್ಷೆಯಾಗಿ ಈ ಮಾತನ್ನು ಹೇಳ್ತಾ ಇಲ್ಲ. ಯಾಕೆಂದರೆ ಕನ್ನಡ ಚಿತ್ರರಂಗದ ಆರಂಭದಿಂದ ನಾನು ಒಂದಿಷ್ಟು ಅಧ್ಯಯನವನ್ನು ಮಾಡ್ಕೊಂಡು ಬಂದಿದ್ದೀನಿ, ಆ ಒಂದು ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಕನ್ನಡ ಚಿತ್ರರಂಗದ ದೊಡ್ಡ ದೊಡ್ಡ ನಿರ್ದೇಶಕರು ಜಿ.ವಿ. ಅಯ್ಯರ್ ಅವರ ಸಮಕಾಲೀನರು ಸಿಂಗ್ ಠಾಕೂರ್ ಅವರು ಇರಬಹುದು, ಪಂತುಲು ಅವರು, ಹುಣಸೂರು ಕೃಷ್ಣಮೂರ್ತಿ ಅವರು, ಪುಟ್ಟಣ್ಣ ಕಣಗಾಲ್ ಅವರು, ಸಿದ್ಧಲಿಂಗಯ್ಯನವರು, ನೀವು ಯಾರನ್ನೇ ತಗೊಳ್ಳಿ, ಒಂದು ಹಂತದ ನಂತರ ಅವರು ಔಟ್ಡೇಟೆಡ್ ಆಗಿದ್ದಾರೆ. ಹಾಗಾಗಿ ಅವರ ಕೊನೆ ಕೊನೆಯ ಚಿತ್ರಗಳು ಗೆಲ್ಲಲಿಲ್ಲ. ಅದರಿಂದ ಹತಾಶೆಯಾಗಿ ಕೊನೆಗೆ ಅವರ ಜೀವನವೇ ಕೊನೆಯಾಗಿ ಹೋಯಿತು ಎಷ್ಟೋ ಜನರದ್ದು. ಆದರೆ ಅಯ್ಯರ್ ಅವರು ಆ ರೀತಿ ಆಗಲೇ ಇಲ್ಲ. ಯಾವಾಗ ಒಂದು ಚೌಕದ ದೀಪ ಸೋಲ್ತೋ ಅಲ್ಲಿಂದ ಮುಂದೆ ತಮ್ಮ ದಿಕ್ಕನ್ನೇ ಬದಲಾಯಿಸ್ಕೊಂಡ್ರು. ನಾನು ಹೋದ ದಿಕ್ಕಿನಲ್ಲಿ ಚಿತ್ರರಂಗ ಹೋಗಬೇಕು ಅಂತ ಅವ್ರು ಹೇಳಲಿಲ್ಲ. ಚಿತ್ರರಂಗ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆಯೋ ಆ ದಿಕ್ಕಿನಲ್ಲಿ ನಾನು ಹೋಗ್ತೀನಿ ಅಂತ ಒಬ್ಬ ವಿದ್ಯಾರ್ಥಿಯಾಗಿ ಅದರಲ್ಲಿ ಆ ಪ್ರವಾಹದ ಜೊತೆಯಲ್ಲಿ ಈಜಿದ್ರು. ಹಾಗಾಗಿ ಹೊಸ ಅಲೆಯ ಸಿನಿಮಾಗಳನ್ನು ಮಾಡಿದ್ರು, ಸಂಸ್ಕೃತದಲ್ಲಿ ಸಿನಿಮಾಗಳನ್ನು ಮಾಡಿದ್ರು. ಸಿನಿಮಾಗೆ ಒಂದು ಹೊಸ ಭಾಷ್ಯವನ್ನು ಬರೆದವರು ಅಯ್ಯರ್ ಅವರು. ಸಿನಿಮಾ ಕುರಿತಂತೆ ಅಯ್ಯರ್ ಅವರಿಗೆ ಒಂದು ರೀತಿಯಲ್ಲಿ ಎಲ್ಲವೂ ಗೊತ್ತಿತ್ತು. ಅಭಿನಯದಿಂದ ಹಿಡಿದು ನಿರ್ದೇಶನದವರೆಗೆ ಎಲ್ಲವೂ ಗೊತ್ತಿತ್ತು. ಅರ್ಧ ನಿಂತ ಸಿನಿಮಾಗಳ ರೀಲ್ಗಳನ್ನು ತಗೊಂಡು ಹೋಗಿ ಯಾರಿಗೋ ತೋರಿಸಿ ಅದಕ್ಕೆ ಒಂದಿಷ್ಟು ಫೈನಾನ್ಸನ್ನು ತಂದು ಅದನ್ನು ಮುಗಿಸುವವರೆಗೆ ಹೀಗೆ ಬೇಕಾದಷ್ಟು ಕೆಲಸಗಳು ಗೊತ್ತಿತ್ತು ಅವರಿಗೆ. ಆದರೆ ಅವರು ಅಭಿನಯವನ್ನು ಮಾಡಿದ್ದು ಕಡಿಮೆ, ಕೆಲವೇ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ನಿರ್ದೇಶನ ಮಾಡಿರೋದು ಕೂಡ ತುಂಬ ಚಿತ್ರಗಳೇನೂ ಅಲ್ಲ. ಆದರೆ ಒಟ್ಟಾರೆಯಾಗಿ ಅಯ್ಯರ್ ಅವರ ಸಾಧನೆಯನ್ನು ನೋಡಿದಾಗ ಒಬ್ಬ ವ್ಯಕ್ತಿ ಒಂದು ಜೀವಮಾನದಲ್ಲಿ ಇಷ್ಟೆಲ್ಲ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವಾ ಅಂತ ಆಶ್ಚರ್ಯ ಆಗುತ್ತೆ. ನಾನು ಕಳೆದ ಸಂಚಿಕೆಗಳಲ್ಲೇ ಹೇಳಿದ್ದೆ, ಅಯ್ಯರ್ ಅವರನ್ನು ಕುರಿತಂತೆ ಮಾತಾಡುವಾಗ ಅವರ ಚಿತ್ರ ಸಾಹಿತ್ಯದ ಬಗ್ಗೆ.
ಗೀತ ರಚನೆಯ ಬಗ್ಗೆ ಖಂಡಿತವಾಗಿಯೂ ಮಾತಾಡ್ತೀನಿ ಅಂತ. ಯಾಕೆಂದರೆ ನನ್ನ ಮೇಲೆ ವೈಯಕ್ತಿಕವಾಗಿ ತುಂಬ ಪ್ರಭಾವ ಬೀರಿದಂಥ ಒಬ್ಬ ಗೀತಕಾರರು GV Iyer ಅವರು. ನೋಡಿ, ಕನ್ನಡ ಚಿತ್ರಗಳಲ್ಲಿ ಕನ್ನಡ ಪ್ರೇಮದ ಗೀತೆಗಳ ವಿಚಾರ ಬಂದಾಗ ಎಷ್ಟೋ ಜನ ನಿರ್ದೇಶಕರು ಪ್ರಸಿದ್ಧ ಕವಿಗಳ ರಚನೆಗಳನ್ನು ಅಲ್ಲಲ್ಲಿ ಬಳಸ್ಕೊಂಡಿರುವಂಥ ಉದಾಹರಣೆಗಳಿದೆ. Kuvempu ಅವರು, ಪಂಜೆ ಮಂಗೇಶರಾಯರು, ಗೋವಿಂದ ಪೈಗಳು, ಬೇಂದ್ರೆ ಅವರು, ಇಂಥವರ ಕವನಗಳೆಲ್ಲ ಚಲನಚಿತ್ರಗಳಲ್ಲಿ ಆಗಾಗ ಬಂದಿರೋದಿದೆ. ಆದರೆ ಚಲನಚಿತ್ರಕ್ಕಾಗಿಯೇ ಕನ್ನಡ ಪ್ರೇಮದ ಗೀತೆಗಳನ್ನು ಕನ್ನಡದ ಅನೇಕ ಚಿತ್ರ ಸಾಹಿತಿಗಳು ಬರ್ಕೊಂಡು ಬಂದಿದ್ದಾರೆ. ಕೂರಾಸಿ ಅವರಿರಬಹುದು, ಹುಣಸೂರು ಕೃಷ್ಣಮೂರ್ತಿಯವರಾಗಿರಬಹುದು, ಗೀತಪ್ರಿಯ ಅವರು, ನಂತರ ಉದಯಶಂಕರ್ ಅವರು, ನರೇಂದ್ರ ಬಾಬು ಅವರು ಎಲ್ಲರೂ ಬರ್ಕೊಂಡು ಬಂದಿದ್ದಾರೆ. ಆದರೆ ಅಯ್ಯರ್ ಅವರು ಬರೆದಿರುವಂಥ ಕನ್ನಡ ಪ್ರೇಮದ ಗೀತೆಗಳದ್ದೇ ಒಂದು ತೂಕ. ಕಣ್ತೆರೆದು ನೋಡು ಚಿತ್ರದಲ್ಲಿ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದೆವೆನ್ನಿ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಈ ಗೀತೆ GK Venkatesh ಅವರು ಸಂಯೋಜನೆ ಮಾಡಿ ಅವರೇ ಹಾಡಿರುವಂಥ ಗೀತೆ. ಒಂದು ರೀತಿಯಲ್ಲಿ ಕನ್ನಡಿಗರನ್ನು ರೋಮಾಂಚನಗೊಳಿಸುವಂಥ ಒಂದು ಗೀತೆ. ಮಂತ್ರಾಲಯ ಮಹಾತ್ಮೆ ಅಂತ ಒಂದು ಪೌರಾಣಿಕ ಚಿತ್ರ ಬಂದಾಗ ಅಲ್ಲಿ ಕೂಡ GV Iyer ಅವರು ಕನ್ನಡ ಪ್ರೇಮವನ್ನು ಮರೀಲಿಲ್ಲ. ರಾಘವೇಂದ್ರ ಸ್ವಾಮಿಗಳು ಪೂರ್ವಾಶ್ರಮದಲ್ಲಿ ವೆಂಕಟನಾಥರಾಗಿ ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳುವಾಗ ಅಲ್ಲಿ ಕೂಡ ಒಂದು ಕನ್ನಡ ಪ್ರೇಮದ ಗೀತೆಯನ್ನು ಬಳಸ್ತಾರೆ. ಕಲಿಯಿರೊಂದು ಪಾಠವನ್ನು ಕನ್ನಡ ತಾಯಿ ಮಕ್ಕಳೇ, ಕಲ್ಲ ಕಡೆದು ಮೂರ್ತಿ ಮಾಡಿರೆನ್ನ ಪುಟ್ಟ ಶಿಲ್ಪಿಗಳೇ, ಕಲಿಯಿರೊಂದು ಪಾಠವನ್ನು ಕನ್ನಡ ತಾಯಿ ಮಕ್ಕಳೇ. ಇನ್ನು ತಾಯಿ ಕರುಳು ಚಿತ್ರದಲ್ಲಿ ಅವರು ಬರೆದಿರುವಂಥ ಒಂದು ಗೀತೆ ಯಾವುದೇ ಪ್ರಸಿದ್ಧ ಕನ್ನಡದ ಕವಿಗಳ ಗೀತೆಗೆ ಸರಿಸಮನಾಗಿ ನಿಲ್ಲುವಂಥ ಒಂದು ಗೀತೆ. ಬಾ ತಾಯಿ ಭಾರತೀಯೇ ಭವಭಾಗೀರಥಿಯೇ, ಹೃದಯ ವೀಣೆಯ ಮೀಟಿ ಮಧುರ ಗೀತೆಯ ನೀಡೆ, ಬಾ ತಾಯಿ ಭಾರತೀಯೇ ಭವಭಾಗೀರಥಿಯೇ. ತಮ್ಮದೇ ನಿರ್ದೇಶನದ ಪೋಸ್ಟ್ ಮಾಸ್ಟರ್ ಚಿತ್ರದಲ್ಲಿ ಒಂದು ದೇವರ ಕೋಣೆಯಲ್ಲಿ ಸಹ ಒಂದು ಕನ್ನಡದ ಗೀತೆಯನ್ನು ಬಳಸಿಕೊಂಡಂಥ ಒಬ್ಬ ಕನ್ನಡ ಪ್ರೇಮಿ GV Iyer ಅವರು. ಕನ್ನಡದ ಕುಲದೇವಿ ಕಾಪಾಡು ಬಾತಾಯೇ, ಹೊನ್ನುಡಿಯೇ ಕನ್ನಡದ ದಾರಿದೀವಿಗೆ ನೀಯೇ, ಕನ್ನಡದ ಕುಲದೇವಿ ಕಾಪಾಡು ಬಾತಾಯೇ. ಹೀಗೆ ಅಯ್ಯರವರ ಕನ್ನಡ ಪ್ರೇಮದ ಗೀತೆಗಳ ಬಗ್ಗೆ ಮಾತಾಡ್ತಾ ಹೋದರೆ ಒಂದು ಸಂಚಿಕೆಯನ್ನೇ ಪ್ರತ್ಯೇಕವಾಗಿ ಮಾಡಬಹುದು. ಹಾಗಂತ ಅವರು ಬರೀ ಕನ್ನಡ ಪ್ರೇಮದ ಗೀತೆಗಳು ಅಂತಲ್ಲ, ನೀತಿ ಭರಿತವಾದಂಥ ಗೀತೆಗಳು, ಶೋಕ ಗೀತೆಗಳು, ಪ್ರೇಮ ಗೀತೆಗಳು, ಎಲ್ಲ ರೀತಿಯ ಒಂದು ಚಿತ್ರಕ್ಕೆ ಅಗತ್ಯವಿರುವಂಥ ಎಲ್ಲ ಗೀತೆಗಳಲ್ಲೂ ಸಾಕಷ್ಟು ಕೃಷಿಯನ್ನು ಮಾಡಿದ್ದವರು. ಗಾಳಿಗೋಪುರ ಚಿತ್ರದಲ್ಲಿ ಒಂದು ಹಾಡಿದೆ, ನನ್ಯಾಕೆ ನೀ ಹಾಗೆ ನೋಡುವೆ ಮಾತಾಡೆ ಬಾಯಿಲ್ಲವೇ, ಓಹೋ ಮಾತಾಡದೀ ಬೊಂಬೆ. ನೋಡಿ, ಆವತ್ತಿಗೆ ಪ್ರೇಮ ಅಂದರೆ ಹೇಗಿತ್ತು ಅನ್ನೋದಕ್ಕೆ ಈ ಒಂದು ಹಾಡಿನಲ್ಲಿ ಒಂದು ಸಾಲು ಬರುತ್ತೆ. ಮೆಲ್ಲಗೆ ನೀ ಬಂದು ಕೈ ಮುಟ್ಟಿದೆ, ನಲ್ಲೆಯ ಈ ದೇಹ ಝಲ್ಲೆನ್ನದೇ, ಮೆಲ್ಲಗೆ ನೀ ಬಂದು ಕೈ ಮುಟ್ಟಿದೆ, ನಲ್ಲೆಯ ಈ ದೇಹ ಝಲ್ಲೆನ್ನದೇ. ಅಂದರೆ ಪ್ರೇಮಿಗಳಿಗೆ ಪರಸ್ಪರ ಕೈ ಮುಟ್ಟಿದ್ರೂ ಸಾಕು, ಎದೆ ಝಲ್ಲನ್ಸುವಂಥ ಒಂದು ಕಾಲಘಟ್ಟದಲ್ಲಿ ಬರೆದಂಥ ಗೀತೆ. ಇನ್ನು ವಿರಹ ಗೀತೆಗಳ ವಿಚಾರಕ್ಕೆ ಬಂದರೆ, ದಶಾವತಾರ ಚಿತ್ರದಲ್ಲಿ ಶ್ರೀರಾಮಚಂದ್ರ ಸೀತಾಪಹರಣವಾದ ಮೇಲೆ ಆಕೆಗಾಗಿ ಕಾಡಿನಲ್ಲಿ ಹಂಬಲಿಸ್ತಾ ಹಾಡುವಂಥ ಒಂದು ಗೀತೆ ಇವತ್ತಿಗೂ ಕನ್ನಡದಲ್ಲಿ ಅಮರ ಗೀತೆಯಾಗಿ ನಿಂತಿದೆ. ಗೋದಾವರಿ ದೇವಿ ಮೌನವಾಂತಿಹೆ ಏಕೆ, ವೈದೇಹಿ ಏನಾದಳೋ, ವೈದೇಹಿ ಏನಾದಳೋ. ನೋಡಿ, ಇಲ್ಲಿ ಸೀತಾದೇವಿ ಯಾವ ರೀತಿ ಇದ್ಲು ಅನ್ನೋದನ್ನು ರಾಮ ನೆನಪಿಸಿಕೊಳ್ತಾನೆ. ಆ ಕಾಡಿನ ಪ್ರಾಣಿ ಸಂಕುಲದ ಜೊತೆಯಲ್ಲಿ ಎಷ್ಟು ಚೆನ್ನಾಗಿ ಆಕೆ ಬೆರ್ತಿರ್ತಾ ಇದ್ಲು, ಜೊತೆಗೆ ಪ್ರಕೃತಿಯಲ್ಲಿ ಕೂಡ ಅಲ್ಲಿನ ಒಂದೊಂದು ಹೂವಿನ ಜೊತೆ ಅವಳು ಮಾತಾಡ್ತಾ ಇದ್ಲು. ಹಾಗೆ ಪ್ರಕೃತಿಯ ಜೊತೆಯಲ್ಲಿ ಒಂದು ಅನುಸಂಧಾನವನ್ನು ಇಟ್ಕೊಂಡಿದ್ದಂಥ ಸೀತೆ ಕಣ್ಮರೆಯಾಗಿ ಹೋದಾಗ ಈ ಒಂದು ವಿರಹ ಗೀತೆ ರಾಮನ ಬಾಯಲ್ಲಿ ಅಯ್ಯರ್ ಅವರ ಒಂದು ಲೇಖನಿಯಿಂದ ಮೂಡಿಬಂದು ಅಜರಾಮರವಾಗಿದೆ. ಯಾವುದೇ ಒಂದು ಚಿತ್ರಕ್ಕೆ ಗೀತೆಯನ್ನು ಬರೀಲಿ, ಅಯ್ಯರ್ ಅವರು ಅಲ್ಲಿ ತಮ್ಮ ಒಂದು ಭಾಷಾ ಪ್ರೌಢಿಮೆಯನ್ನು ಮೆರೀತಾ ಇದ್ದರು. ಜೊತೆಗೆ ಆ ಚಿತ್ರದ ಸನ್ನಿವೇಶಕ್ಕೆ ತಕ್ಕ ಹಾಗೆ ಪದಗಳನ್ನು ಬಳಸಿ ಹಾಡುಗಳನ್ನು ಬರೆದು ಕೊಡ್ತಾಯಿದ್ರು. ಅದಕ್ಕೆ ಆವತ್ತಿನ ಅದ್ಭುತವಾದಂಥ ಸಂಗೀತ ನಿರ್ದೇಶಕರು ಅಷ್ಟೇ ಅದ್ಭುತವಾದಂಥ ಒಂದು ಸಂಯೋಜನೆಯನ್ನು ಕೂಡ ಮಾಡಿದ್ರಿಂದಾಗಿ ಇವತ್ತಿಗೂ ಆ ಹಾಡುಗಳು ನಮಗೆ ಒಂದು ರೀತಿಯಲ್ಲಿ ಚಿರನೂತನವಾಗಿ ಉಳಿದಿವೆ. ಚಿತ್ರರಂಗ ಕಂಡ ಭೀಷ್ಮ ಆ ಗ್ರಂಥದ ಪ್ರಕಾಶಕರಾದ ಗೌರಿ ಸುಂದರ್ ಅವರನ್ನು ಒಂದು ಸಾರಿ ಅಯ್ಯರ್ ಅವರು ಕರೀತಾರೆ. ನೋಡಯ್ಯ, ನೀನು ಈ ಗ್ರಂಥವನ್ನೇನೋ ಮಾಡಿದೀಯಾ, ನಾನೀಗ ರಾಮಾಯಣವನ್ನು ಮಾಡಬೇಕು, ಸಿನಿಮಾ ಮಾಡಬೇಕು, ದೊಡ್ಡ ರೀತಿಯಲ್ಲಿ ಮಾಡಬೇಕು, ಮುಂಬೈಗೆ ಹೋಗ್ತಾ ಇದ್ದೀನಿ, ಬರ್ತೀಯಾ ಅಂತ ಕೇಳ್ತಾರೆ. ಗೌರಿ ಸುಂದರ್ ಅವರು ಇಲ್ಲ, ನೀವು ಹೋಗಿ ಮಾತಾಡ್ಕೊಂಡು ಬನ್ನಿ ಅಂದಾಗ ಅಯ್ಯರ್ ಅವರು ಹೇಳ್ತಾರೆ, ನೋಡಯ್ಯ, ಈ ರಾವಣನ ಪಾತ್ರಕ್ಕೆ ಸ್ವಲ್ಪ ಎತ್ತರವಾಗಿರೋ ಅಡ್ಡಾದಿಡ್ಡಿಯಾಗಿ ನಡ್ಕೊಂಬರೋ ಒಬ್ಬ ಯುವಕ ಬೇಕು, ಸಂಜಯ್ ದತ್ತನ್ನ ಮಾತಾಡ್ಸೋಣ ಅಂತ ಇದ್ದೀನಿ, ಆದರೆ ಭಾಳ ದುಡ್ಡು ಪೀಕ್ತಾನೆ, ಏನು ಮಾಡಲಿ ಅಂತ ಒಂದು ಸಲಹೆ ಕೇಳ್ತಾರೆ. ಅದಕ್ಕೆ ಗೌರಿ ಸುಂದರ್ ಅವರು, ಹೇಗೂ ನೀವೇ ಮುಂಬೈಗೆ ಹೋಗ್ತಾ ಇದ್ದೀರಿ, ಹೋಗಿ ನೀವೇ ನೇರವಾಗಿ ಮಾತಾಡಿ, ನೀವೇ ಹೋಗಿ ಮಾತಾಡಿದ್ರೆ ಕಡಿಮೆ ಹಣಕ್ಕೆ ಒಪ್ಕೋಬೋದು, ಸಂಜಯ್ ದತ್ ಜೊತೆಗೆ ಸುನಿಲ್ ದತ್ಗೂ ಒಂದು ಅವಕಾಶ ಕೊಟ್ಬಿಡಿ, ಒಂದು ಪಾತ್ರ ಕೊಟ್ಬಿಡಿ, ಇಬ್ಬರು ಬಂದು ಮಾಡಿ ಹೋಗ್ತಾರೆ, ನಿಮ್ಮ ಮೇಲೆ ಗೌರವ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಕಣಯ್ಯ ನಿನ್ನನ್ನು ಕರೆದಿದ್ದು ಮಾತಾಡೋದಕ್ಕೆ, ನೋಡು ಹೊಸ ಹೊಸ ಐಡಿಯಾಗಳು ಬರುತ್ತೆ ಅಂತ. ಹೀಗೆ ಆ ರಾಮಾಯಣದ ವಿಚಾರವನ್ನು GV Iyer ಅವರು ಅದೆಷ್ಟು ಜನರ ಜೊತೆಯಲ್ಲಿ ಮಾತಾಡಿದಾರೋ, ಅದಕ್ಕೆ ಆ ಪುಸ್ತಕವನ್ನು ಓದಿದ್ರೆ ಒಂದಿಷ್ಟು ಮಾಹಿತಿಗಳು ಸಿಗುತ್ತೆ. ಒಂದು ರೀತಿಯಲ್ಲಿ ರಾಮಾಯಣವನ್ನು ಪೂರ್ತಿಯಾಗಿ ಹೊಸದೇ ಆದಂಥ ಒಂದು ದೃಷ್ಟಿಕೋನದಲ್ಲಿ ನೋಡುವಂಥ ಒಂದು ಯೋಚನೆ ಅವರಿಗಿತ್ತು, ಯೋಜನೆ ಇತ್ತು. ಆದರೆ ಅದು ಕೈಗೂಡಲಿಲ್ಲ. ಒಬ್ಬ ಲೇಖಕರಂತೂ ಒಂದು ಕಡೆ ಬರೀತಾರೆ, ಬಹುಶಃ ವಾಲ್ಮೀಕಿಯೇ ರಾಮಾಯಣವನ್ನು ಇಂಥದ್ದೊಂದು ದೃಷ್ಟಿಕೋನದಲ್ಲಿ ನೋಡಿಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಅಯ್ಯರ್ ಅವರು ಅದನ್ನು ಮಥನ ಮಾಡಿ ಇಟ್ಕೊಂಡಿದ್ದಾರೆ, ಅದು ಚಿತ್ರವಾಗಿ ಬರಬೇಕಾಗಿತ್ತು ಅಂತ. ಹೀಗೆ ಅನೇಕರ ಜೊತೆಯಲ್ಲಿ ಆ ಚಿತ್ರಕ್ಕಾಗಿ ಚರ್ಚೆಯನ್ನು ಮಾಡಿದ್ದಾರೆ, ಚಿಂತನ ಮಂಥನವನ್ನು ಮಾಡಿದ್ದಾರೆ. ಜೊತೆಗೆ ಅದರ ಒಂದು ಸ್ಕ್ರಿಪ್ಟನ್ನು ಬರೆದು ಅದಕ್ಕೆ ಡ್ರಾಯಿಂಗ್ಗಳನ್ನು ಬರೆದು ಎಲ್ಲವನ್ನೂ ಭದ್ರವಾಗಿ ಇಟ್ಟಿದ್ದಾರೆ. ಅದೊಂದೇ ಅಲ್ಲ, ಎಷ್ಟೋ ಚಿತ್ರಗಳನ್ನು ಮಾಡಬೇಕು ಅಂತ ಹೇಳಿ ಅದಕ್ಕಾಗಿ ಒಂದು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ತಮ್ಮ ಭಾರದ್ವಾಜ ಆಶ್ರಮದಲ್ಲಿ ಅನೇಕರನ್ನು ಕರೆಸ್ಕೊಂಡು ಅದಕ್ಕಾಗಿ ಸಾಕಷ್ಟು ಸಿದ್ಧತೆಯನ್ನು ಮಾಡಿ ಅದೆಲ್ಲವನ್ನು ಬರಹ ರೂಪದಲ್ಲಿ ಕಾಯ್ದಿಟ್ಟಿದ್ದಾರೆ. ಆದರೆ ಎಷ್ಟೋ ಯೋಜನೆಗಳು ಅದರಲ್ಲಿ ಕಾರ್ಯರೂಪಕ್ಕೆ ಬರಲಿಲ್ಲ. ಬಂದಿದ್ದಿದ್ರೆ ಅಯ್ಯರವರ ಕೀರ್ತಿ ಇನ್ನಷ್ಟು ವಿಶ್ವವ್ಯಾಪಿ ಆಗ್ತಾಯಿತ್ತು. ದೂರದರ್ಶನಕ್ಕಾಗಿ ಬಾಣಭಟ್ಟನ ಕಾದಂಬರಿಯನ್ನು ಅವರು ಒಂದು ಸರಣಿಯಾಗಿ ಚಿತ್ರೀಕರಣ ಮಾಡಿರ್ತಾರೆ. ಅದರ ಡಬ್ಬಿಂಗ್ ಸಲುವಾಗಿ ಮುಂಬೈಗೆ ಹೋಗಬೇಕಾಗಿರುತ್ತೆ. ಹಿಂದಿ ಹಾಗೂ ಸಂಸ್ಕೃತ ಎರಡೂ ಭಾಷೆಗಳಲ್ಲಿ ಅದು ಪ್ರಸಾರವಾಗಬೇಕಾಗಿರುತ್ತೆ ದೂರದರ್ಶನದಿಂದ. ಅದಕ್ಕಾಗಿ ಡಿಸೆಂಬರ್ ತಿಂಗಳ 21ನೇ ತಾರೀಕಿನಿಂದ ಒಂದು ವಾರ ಕಾಲ ಮುಂಬೈನಲ್ಲಿ ಡಬ್ಬಿಂಗ್ ಮಾಡಬೇಕು ಅನ್ನುವ ಒಂದು ಕಾರಣಕ್ಕಾಗಿ ಅವರು ಮುಂಬೈಗೆ ತೆರಳ್ತಾರೆ. ಆದರೆ ಡಿಸೆಂಬರ್ 20ನೇ ತಾರೀಕು ಮುಂಬೈನಿಂದ ಫೋನ್ ಬರುತ್ತೆ, ಅಯ್ಯರ್ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂತ. ಮರುದಿನ ಬೆಳಗ್ಗೆ ಅಂದರೆ ಡಿಸೆಂಬರ್ 21ನೇ ತಾರೀಕು GV Iyer ಅವರು ನಮ್ಮ ಜೊತೆಗೆ ಇರಲಿಲ್ಲ. ಕಾದಂಬರಿ ಧಾರಾವಾಹಿಯನ್ನು ಪೂರ್ಣಗೊಳಿಸೋದಕ್ಕೂ ಅವ್ರ ಕೈನಲ್ಲಿ ಸಾಧ್ಯವಾಗಲಿಲ್ಲ. ಇನ್ನು ರಾಮಾಯಣವನ್ನಂತೂ ಪ್ರಾರಂಭ ಮಾಡೋದಕ್ಕೂ ಆಗಲೇ ಇಲ್ಲ. ಮುಂದೆ GV Iyer ಅವರ ಪುತ್ರರಾದಂಥ ರಾಘವೇಂದ್ರ ಅಯ್ಯರ್ ಅವರು ಆ ಕಾದಂಬರಿ ಸರಣಿಯನ್ನು ಮುಗಿಸಿ ಅದು ಪ್ರಸಾರ ಕೂಡ ಆಗುತ್ತೆ. ಹೀಗೆ Karnataka ದಲ್ಲಿ ಹುಟ್ಟಿ ಕನ್ನಡದ ಹಿರಿಮೆಯನ್ನು ಬೆಳೆಸಿದಂಥ GV Iyer ಅವರು ಕಾರ್ಯನಿಮಿತ್ತ ಮುಂಬೈಗೆ ಹೋಗಿ ಅಲ್ಲಿಯೇ ಪ್ರಾಣತ್ಯಾಗವನ್ನು ಮಾಡ್ತಾರೆ. ಅವರ ಪಾರ್ಥಿವ ಶರೀರವನ್ನು ಮರುದಿನ ಭಾರದ್ವಾಜ ಆಶ್ರಮಕ್ಕೆ ತರಲಾಗುತ್ತೆ. ಚಿತ್ರರಂಗದ ಗಣ್ಯರೆಲ್ಲರೂ ಬಂದು ಕಣ್ಣೀರಿಟ್ಟು ಅವರನ್ನು ಕೊನೆಯದಾಗಿ ಅಂತಿಮ ವಿದಾಯವನ್ನು ಹೇಳಿ ಪ್ರಕೃತಿಗೆ ಅರ್ಪಣೆ ಮಾಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಂತೂ ಆ ಒಂದು ಸಂದರ್ಭದಲ್ಲಿ ತುಂಬ ಕಣ್ಣೀರು ಹಾಕ್ಕೋತಾರೆ. ಯಾಕೆಂದರೆ ನರಸಿಂಹರಾಜು, ಬಾಲಕೃಷ್ಣ, GV Iyer ಹಾಗೂ ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗಕ್ಕೆ 4 ಸ್ತಂಭಗಳಾಗಿದ್ದವರು, ಆಧಾರ ಸ್ತಂಭವಾಗಿದ್ದವರು. ಅವರಲ್ಲಿ ನರಸಿಂಹರಾಜು ಅವರು 1979ನೇ ಇಸ್ವಿಯಲ್ಲಿಯೇ ನಮ್ಮನ್ನು ಅಗಲುತ್ತಾರೆ. ಅದಾದ ಮೇಲೆ ಬಾಲಣ್ಣನವರು 1995ರಲ್ಲಿ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. 2003ರಲ್ಲಿ GV Iyer ಅವರು ಹೋಗ್ತಾರೆ. ಈ ಪ್ರತಿಯೊಬ್ಬ ವ್ಯಕ್ತಿಗಳು ಹಸು ನೀಗಿದಾಗಲೂ ರಾಜ್ಕುಮಾರ್ ಅವರು ಅವರ ಪಾರ್ಥಿವ ಶರೀರದ ಬಳಿ ನಿಂತು ತಮ್ಮ ಒಡನಾಟವನ್ನು ನೆನೆಸ್ಕೊಂಡು ಕಣ್ಣೀರುಗರೆದು ಅವರನ್ನು ಬೀಳ್ಕೊಡ್ತಾರೆ. ಅಯ್ಯರವರು ಹೋದಾಗ ರಾಜ್ಕುಮಾರ್ ಅವರು ತುಂಬ ಗದ್ಗದಿತರಾಗ್ತಾರೆ. ಯಾಕೆಂದರೆ 3 ಜನ ಬಿಟ್ಟು ಹೊರಟೋದ್ರು, ನನ್ನ ಒಬ್ಬನನ್ನೇ ಉಳಿಸಿ ಹೋದರು ಅಂತ. ಹೀಗೆ GV Iyer ಅವರು ನಂಜನಗೂಡಿನಲ್ಲಿ ಹುಟ್ಟಿ ಇಡೀ ವಿಶ್ವದಲ್ಲಿಯೇ ತಮ್ಮ ಒಂದು ಕೆಲಸದಿಂದ, ಸಿನಿಮಾ ಕೆಲಸದಿಂದಾಗಿ ವಿಖ್ಯಾತರಾಗಿ ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅವರ ಸ್ಮರಣಾರ್ಥ ಒಂದು ಅಂಚೆ ಚೀಟಿಯನ್ನು ಕೂಡ ಬಿಡುಗಡೆ ಮಾಡಿರುವಂಥ ಮಾಹಿತಿ ಇದೆ. ಆದರೆ GV Iyer ಅವರನ್ನು ಕುರಿತಂತೆ ನಮ್ಮಲ್ಲಿರುವ ಇಷ್ಟು ಮಾಹಿತಿ ಅಷ್ಟೇ ಅಲ್ಲ, ಇನ್ನೂ ಬೇಕಾದಷ್ಟು ಮಾಹಿತಿಗಳಿದೆ. ನಾನು ಆಗಲೇ ಹೇಳಿದ ಹಾಗೆ ಎಲ್ಲವನ್ನೂ ನಿಮಗೆ ಕೊಡುವಂಥ ಒಂದು ಅವಕಾಶ ಸಿಕ್ಕಿದಾಗ ಖಂಡಿತವಾಗಿಯೂ ಕೊಡ್ತೀವಿ. ಜೊತೆಗೆ ಅಯ್ಯರವರ ಪುತ್ರರಾದಂಥ ರಾಘವೇಂದ್ರ ಅಯ್ಯರ್ ಅವರನ್ನು ಸಂಪರ್ಕಿಸಿ ಅವರನ್ನು ಸಂದರ್ಶಿಸಿ ಈ ಒಂದು ಹಿರಿಯ ಜೀವದ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನು ನಿಮಗೆ ಕೊಡುವ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.